ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವಾವಸು ಸಂವತ್ಸರ ದ್ವಾಶ ದ್ವಾದಶ ರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ವರ್ಷ ಆದಾಯ ಐದು, ಖರ್ಚು ಐದು, ಗೌರವ ಒಂದು, ಅವಮಾನ ಐದು. ಗುರು ಈ ವರ್ಷ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವೃಷಭ ರಾಶಿಯಲ್ಲಿ, ನಂತರ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಾನೆ. ಶ್ರೀ ವಿಶ್ವ ವಿಶ್ವವಸು ನಾಮ ಸಂವತ್ಸರದ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುತ್ತಾನೆ. ಶನಿ ಈ ವರ್ಷ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಕುಂಭರಾಶಿಯಲ್ಲಿ ಮತ್ತು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೀನರಾಶಿಯಲ್ಲಿ ಸಂಚರಿಸುತ್ತಾನೆ. ರಾಹು ಈ ವರ್ಷ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕುಂಭರಾಶಿಯಲ್ಲಿ, ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೀನರಾಶಿಯಲ್ಲಿ ಸಂಚರಿಸುತ್ತಾನೆ. ಕೇತು ಈ ವರ್ಷ ಸಿಂಹರಾಶಿಯಲ್ಲಿ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಕನ್ಯಾ ರಾಶಿಯಲ್ಲಿ ಸಂಚರಿಸುತ್ತಾನೆ. ಅದೃಷ್ಟ: ಮೂಲಾ ನಕ್ಷತ್ರದವರು ವೈಡೂರ್ಯವನ್ನು, ಪೂರ್ವಾಷಾಢ ನಕ್ಷತ್ರದವರು ವಜ್ರವನ್ನು ಮತ್ತು ಉತ್ತರಾಷಾಢ ನಕ್ಷತ್ರದವರು ಮಾಣಿಕ್ಯವನ್ನು ಧರಿಸುತ್ತಾರೆ. ನೀವು ಈ ರಾಶಿಚಕ್ರ ಚಿಹ್ನೆಗಳಿಗೆ ಒಂದು, ಎರಡು, ಐದು, ಆರು, ಒಂಬತ್ತು ಸಂಖ್ಯೆಗಳಲ್ಲಿ ಪ್ರಯಾಣಿಸಿದರೆ ನಿಮ್ಮ ಪ್ರಯತ್ನಗಳು ಪೂರ್ಣಗೊಳ್ಳುತ್ತವೆ. ಭಾನುವಾರ, ಬುಧವಾರ ಮತ್ತು ಗುರುವಾರದಂದು ನೀವು ಕೆಲಸವನ್ನು ಪ್ರಾರಂಭಿಸಿದರೆ ನೀವು ಸ್ನೇಹ ಮತ್ತು ಆರ್ಥಿಕ ಲಾಭವನ್ನು ಪಡೆಯುತ್ತೀರಿ. ನಕ್ಷತ್ರ ಫಲ: ಮೂಲ ನಕ್ಷತ್ರದವರಿಗೆ ಚಿಂತೆ, ಶತ್ರುಗಳು, ಪ್ರಯಾಣ, ವೃತ್ತಿ, ಉದ್ಯೋಗ, ವ್ಯಾಪಾರ ಸಮತೋಲನವನ್ನು ನೀಡುತ್ತದೆ. ಪೂರ್ವಾಷಾಢ ನಕ್ಷತ್ರದವರಿಗೆ ಹಣದ ತೊಂದರೆ, ಜಂಟಿ ಸಮಸ್ಯೆಗಳು, ಸಮಯಕ್ಕೆ ಹಣ ದೊರೆಯುತ್ತದೆ. ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದದವರಿಗೆ ವಿವಾದಗಳು ಉಂಟಾಗುತ್ತದೆ. ಈ ರಾಶಿಯವರಿಗೆ April, May, October, November, February, March ತಿಂಗಳಲ್ಲಿ ಪ್ರಯಾಣಗಳು, ಧನಯೋಗ, ಕಾರ್ಯಸಿದ್ಧಿ. ಒಂದು, ಎರಡು, ಐದು, ಒಂಬತ್ತು ದಿನಾಂಕಗಳು ಭಾನುವಾರ, ಬುಧವಾರ, ಗುರುವಾರ ಪ್ರಯಾಣಗಳು, ಧನಪ್ರಾಪ್ತಿ. ಶುಭ ಸಂಖ್ಯೆ ಮೂರು.
ಈ ವರ್ಷ ಗುರುವಿನ ಕೃಪೆಯಿಂದ ಧನಸ್ಸು ರಾಶಿಯವರು ಆರ್ಥಿಕ ಸಮಸ್ಯೆಗಳು ದೂರಾಗುತ್ತವೆ. ಯುಗಾದಿ ನಂತರ ಉತ್ತಮ ಧನ ಸಂಪಾದನೆಯನ್ನು ಮಾಡುವಿರಿ. ಪುಣ್ಯಕ್ಷೇತ್ರಗಳ ಪೂಜಾ ಫಲ ಈಡೇರಲಿದೆ. ರಾಜಕೀಯ ಸಂಘ ಸಂಸ್ಥೆಯಲ್ಲಿ ಇರುವವರ ಕೀರ್ತಿ ಹೆಚ್ಚಾಗಲಿದೆ. ಸಂದರ್ಭಕ್ಕೆ ಅನುಸಾರವಾಗಿ ಹಣ ಸಂಪಾದನೆಯನ್ನು ಮಾಡುವಿರಿ. ಆರ್ಥಿಕ ಜೀವನ ಈ ಯುಗಾದಿಯಲ್ಲಿ ಉತ್ತಮವಾಗಿರುತ್ತದೆ. ಧನಸ್ಸು ರಾಶಿಯವರ ಕುಟುಂಬ ಜೀವನ ವಿಶ್ವಾವಸು ಸಂವತ್ಸರದಲ್ಲಿ ಉತ್ತಮವಾಗಿರುತ್ತದೆ. ಯುಗಾದಿ ಕಳೆದ ಬಳಿಕ ಸಂಬಂಧಗಳು ಬಲಗೊಳ್ಳುತ್ತವೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿದೆ. ಯಾವುದೇ ಮನಸ್ತಾಪಗಳು ದೂರವಾಗಲಿವೆ. ಮನೆಗೆ ಅಂಟಿದ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಎಲ್ಲೆಡೆ ಪಸರಿಸುತ್ತದೆ. ಹೀಗಾಗಿ ನೀವು ಬೇಡ ಅಂದರೆ ಮನೆಗೆ ಧನಲಕ್ಷ್ಮಿಯ ಆಗಮನವಾಗಲಿದೆ. ಶ್ರೀ ವಿಶ್ವಾವಸುನಾಮ ಸಂವತ್ಸರ ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಅತ್ಯದ್ಭುತವಾಗಿದೆ. ಯಾವುದೇ ಸಣ್ಣ ಪ್ರಯತ್ನಗಳು ದೊಡ್ಡ ಫಲಿತಾಂಶ ನೀಡಲಿವೆ. ನಿಮ್ಮ ಶಿಕ್ಷಣಕ್ಕೆ ಜೀವನ ಶೈಕ್ಷಣಿಕ ಜೀವನ ಸುಂದರವಾಗಿರುತ್ತದೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಬಹುದು. ತರಬೇತಿ ಅಥವಾ ಕೋರ್ಸ್ಗಳಿಗೆ ಸೇರಿಕೊಳ್ಳುವುದು ತುಂಬ ಪ್ರಯೋಜನಕಾರಿಯಾಗಿರುತ್ತದೆ. ಜೊತೆಗೆ ಮಕ್ಕಳ ಬುದ್ಧಿಶಕ್ತಿ ಕೂಡ ಈ ಸಮಯದಲ್ಲಿ ಹೆಚ್ಚಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಧನಸ್ಸು ರಾಶಿಯು ಯುಗಾದಿ ವೃತ್ತಿ ಭವಿಷ್ಯ ಚೆನ್ನಾಗಿದೆ. ಉದ್ಯೋಗ ಸಮಸ್ಯೆಗಳು ದೂರವಾಗುತ್ತವೆ. ರಾಹು ಐದನೇ ಮನೆಯಲ್ಲಿದ್ದರೆ ಮತ್ತು ಕೇತು ಶುಭ ಮನೆಯಲ್ಲಿದೆ. ಇದರಿಂದಾಗಿ ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನು ಪಡೆಯುವಿರಿ. ಈ ವರ್ಷ ಧನಸ್ಸು ರಾಶಿಯ ಉದ್ಯೋಗಿಗಳಿಗೆ ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿರುತ್ತದೆ. ಧನಸ್ಸು ರಾಶಿಯ ರೈತರಿಗೆ ಈ ವರ್ಷ ಅನುಕೂಲಕರವಾಗಿದೆ. ಧನಸ್ಸು ರಾಶಿಯವರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಅನುಕೂಲಕರ ಫಲಿತಾಂಶಗಳಿವೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಇದ್ದರೆ ನಿವಾರಣೆಯಾಗಿ ಆರೋಗ್ಯ ವೃದ್ಧಿಯಾಗಲಿದೆ. ಯುಗಾದಿಯ ನಂತರ ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗಿ ನೆಮ್ಮದಿಯ ಜೀವನ ನಡೆಸುವಿರಿ. ಆದರೂ ಸಣ್ಣ ಪುಟ್ಟ ಕಾಯಿಲೆಗಳು ನಿಮ್ಮನ್ನು ಬಾಧಿಸಬಹುದು. ಈ ಬಗ್ಗೆ ಹೆಚ್ಚು ಭಯಪಡುವ ಅವಶ್ಯಕತೆ ಇಲ್ಲ. ಧನಸ್ಸು ರಾಶಿಯವರಿಗೆ ಈ ಯುಗಾದಿ ಹೊಸ ವರ್ಷ ದಾಂಪತ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿದೆ. ಸಂಗಾತಿಯೊಂದಿಗೆ ಬಹಳಷ್ಟು ಹೊಂದಾಣಿಕೆ ಇರುತ್ತದೆ. ಹೊಸದಾಗಿ ಮದುವೆಯಾದವರು ತುಂಬ ಚೆನ್ನಾಗಿರುತ್ತಾರೆ. ಬಂಧು ಬಾಂಧವರೊಂದಿಗೆ ಉತ್ತಮ ಸಂಬಂಧ ಹೊಂದಿರುವಿರಿ. ಧನಸ್ಸು ರಾಶಿಯವರು ಯುಗಾದಿ ನಂತರ ಹೊಸ ವಾಹನ ಖರೀದಿ ಮಾಡುತ್ತಾರೆ. ವಸ್ತ್ರಾಭರಣ ಸಂಗ್ರಹ ಮಾಡುವಿರಿ. ಗುರುವಿನ ಅನುಗ್ರಹದಿಂದ ಸಜ್ಜನರ ಸಂಘ ಮಾಡುವಿರಿ. ಪರೋಪಕಾರ, ಸಹಾಯ ಮಾಡುವ ಗುಣ ಬೆಳೆಸಿಕೊಳ್ಳುವಿರಿ. ಸಾರ್ವಜನಿಕ ವಲಯದಲ್ಲಿ ಗುರುತಿಸಿಕೊಳ್ಳುವುದು ಇದೆ. ಭಾನುವಾರದಂದು ಸೂರ್ಯದೇವನಿಗೆ ರವಿಗ್ರಹ ಪೂಜೆಗಳು ಮತ್ತು ಪ್ರಸಾದ ವಿತರಣೆ ಮಾಡುವುದರಿಂದ ಲಾಭ ಉಂಟಾಗುತ್ತದೆ. ಸಂಪತ್ತು ಮತ್ತು ಸರ್ವ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಸರ್ವೇ ಜನ ಸುಖಿನೋ ಭವಂತು.